ಸ್ನೇಹಿತರೆ, ಎರಡು ವರ್ಷದ ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಅವರು ಒಂದು ಈ ಒಳ ಮೀಸಲಾತಿ ವಿಚಾರದಲ್ಲಿ ಎಸ್ ಸಿಗಳಲ್ಲಿ ಅದನ್ನೇನ್ ಮಾಡಬೇಕು ಅಂತ ಒಂದು ಒಂದು ಕಮಿಟಿ ಆಯೋಜನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ನಾನು ಎಸ್ ಸಿ ನಲ್ಲಿ ಮಾತ್ರ ಅಲ್ಲ, ಎಸ್ ಟಿ ನಲ್ಲೂ ಬೇಕು ಅನ್ನೋ ಕಾರಣಕ್ಕೆ ನಾನು ಹೋಗ್ತೀನಿ. ಅವ್ರು ಬಸವರಾಜ ಬೊಮ್ಮಾಯಿ ಹತ್ರ ಮಾತಾಡ್ತೀನಿ. ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳ್ತೀನಿ, ಎಸ್ ಟಿ ನಲ್ಲೂ ಒಳ ಮೀಸಲಾತಿ ನಮ್ಗೆ ಬೇಕಿದೆ, ಎಸ್ ಸಿ ತರ, ಇದು ನ್ಯಾಯವಾದ ಹೋರಾಟ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಅವರು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದನ್ನ ನೋಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅವಾಗ ವಿರೋಧ ಪಕ್ಷದ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ವಿಡಿಯೋನಲ್ಲಿ ಒಳ ಮೀಸಲಾತಿ ವಿರೋಧಿ ಹೋರಾಟಗಾರರು ಅವ್ರ ಹತ್ರ ಬಂದಾಗ ಅವ್ರು ಹೇಳ್ತಾರೆ, ನಾನು ಅದ್ ಅವರು ನೀವು ಮಾಡಬೇಡಿ ಅಂದಾಗ ನಾನು ಅದೇ ಉದ್ದೇಶದಲ್ಲಿ ಐದು ವರ್ಷ ನಾನು ಮಾಡಿಲ್ಲ ಅಂತ ಹೇಳ್ತಾರೆ. ಇದು ನಮಗೇನ್ ತೋರ್ಸತ್ತೆ? ಬಿಜೆಪಿ ಅವರು ಅಜ್ಞಾನಿಗಳು, ಅವ್ರು ಹೇಳ್ಕೊಟ್ರೆ ಅವ್ರು ಮಾಡಿದ್ರು ಮಾಡ್ಬೋದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಕುತಂತ್ರವಾದಿಗಳು, ಅದು ನ್ಯಾಯಬದ್ಧವಾಗಿದೆ ಅಂತ ಗೊತ್ತಿದ್ದು ಗೊತ್ತಿದ್ದು ಮಾಡಲ್ಲ. ಇದನ್ನ ನಾವು ವಿರೋಧ ಮಾಡ್ಲೇಬೇಕು, ಇದನ್ನ ನಾವು ಪ್ರಶ್ನೆ ಮಾಡಬೇಕು. ಇದು ಖಂಡಿತ ನಮಗೆ ನ್ಯಾಯ ಸಿಕ್ಕಿಲ್ಲ ನಮಗೆ. ಮತ್ತೆ ಸ್ನೇಹಿತರೆ, ನಮಗೆ ಇವತ್ತಿನ ದಿನ ಮಾದಿಗರ ವಿರೋಧಿ, ದಲಿತ ವಿರೋಧಿ ಯಾರು? ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ಈ ಮತ್ತೆ ಅಸಮಾನತೆ ಮತ್ತೆ ಅನ್ಯಾಯದ ಕೂಡಿರೋ ವ್ಯವಸ್ಥೆ ನಮಗೆ ಮಾದಿಗರಿಗೂ ಮತ್ತೆ ದಲಿತ ವಿರೋಧಿ. ಇವತ್ಯಾರು ಸಾಮಾಜಿಕ ಅಸ್ಪೃಶ್ಯತೆ ಅನುಭವಿಸ್ತಾರೆ? ಇವತ್ಯಾರು ಜನಸಂಖ್ಯೆಗಿಂತ ಹೆಚ್ಚಾಗಿ ಬಡತನದಲ್ಲಿದ್ದಾರೆ? ಇವತ್ಯಾರು ಭೂರಹಿತ ವರ್ಗ? ಇವತ್ಯಾರು ದೇವದಾಸಿ ಪದ್ಧತಿ ಅನುಭವಿಸಿರೋದು? ಇವತ್ಯಾರು ಎಲ್ಲ ರೀತಿ ಕ್ರಿಮಿನಲ್ ಜಸ್ಟಿಸ್ ನಲ್ಲಿ ಜೈಲ್ಗಳಲ್ಲಿ ಹೆಚ್ಚಿರೋದು? ಎಲ್ಲ ರೀತಿ ದಲಿತ ವಿರೋಧಿ ಇದೆ ಈ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅನ್ನೋ ರೀತಿ ನಾವು ಆಯ್ಕೆ ಮಾಡಿದಾಗ ರಾಜಕಾರಣಿಗಳನ್ನ ಆ ಇಡೀ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಮಹಿಳಾ ಬಡವರ ವಿರೋಧಿ ವ್ಯವಸ್ಥೆಗೆ ತುಪ್ಪ ಸುರಿತರಿಯುವಲ್ಲ. ಸ್ನೇಹಿತರೆ, ನಿಜ ಹೇಳಬೇಕು, ನಿಮ್ಮ ಹೋರಾಟಗಳು ಬಹಳ ನ್ಯಾಯಬದ್ಧವಾಗಿದೆ, ಬಹಳ ಗಟ್ಟಿಯಾಗಿದೆ, ಅದ್ರ ಜೊತೆ ಎಂದೆಂದಿಗೂ ಇರ್ತೀನಿ. ಆದ್ರೆ ಈ ವ್ಯವಸ್ಥೆ ನಾವು ಸರಿಪಡಿಸಬೇಕು ಅಂದ್ರೆ ಎಷ್ಟೇ ಹೋರಾಟ ಮಾಡಿದ್ರು ಸರಿಪಡಿಸಕ್ಕಾಗಲ್ಲ. ಯಾವಾಗ ನಿಜವಾಗ್ಲೂ ನ್ಯಾಯ ಒದಗಿಸ್ಬೋದು ಅಂದ್ರೆ, ಯಾವಾಗ ಈ ಆಡಳಿತ ವ್ಯವಸ್ಥೆಗೆ ಕೆಲಸ ಮಾಡೋ ಸಾಧ್ಯತೆಗಳಿದೆ ಅಂದ್ರೆ, ಯಾವಾಗ ಅವರ ಕುರ್ಚಿ ಅಲ್ಲಾಡತ್ತೆ ಅಂದಾಗ. ಅದೇ ನಮ್ಮ ಬಾಬಾ ಸಾಹೇಬರು ತೋರ್ಸ್ಕೊಟ್ಟಿದ್ದಾರೆ, ಕುರ್ಚಿ ಅಲ್ಲಾಡಿಸ್ಬೇಕು ನಾವು. ಹೇಗೆ ಈಗ ಬಾಬಾ ಸಾಹೇಬರು ಮಾಡಿರೋ ಎರಡೇ ಮುಖ್ಯವಾದ ಹೋರಾಟಗಳು, ಮಹತ್ ಸತ್ಯಾಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೇಳು, ಕಾಲರಾಮ್ ಟೆಂಪಲ್ ಎಂಟ್ರಿ ಸಾವಿರದ ಒಂಬೈನೂರ ಮೂವತ್ತು. ಈ ಎರಡು ಹೋರಾಟಗಳು ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ political power is the master key ಅಂತ ಗೊತ್ತಾಗತ್ತೆ. ಇವತ್ತು ನಮಗೆ ಒಳ ಮೀಸಲಾತಿ ಜೊತೆ ನಮಗೆ ಖಾಸಗಿ ವಲಯದಲ್ಲೂ ಮೀಸಲಾತಿ ಬೇಕಿದೆ, ನಮಗೆ ಕ್ರಿಕೆಟ್ ನಲ್ಲೂ ಮೀಸಲಾತಿ ಬೇಕಿದೆ, ನಮಗೆ ಎಲ್ಲಾ ರೀತಿಯಲ್ಲೂ ನಮಗೆ ನ್ಯಾಯ ಬೇಕಾಗಿದೆ. ಆ ನ್ಯಾಯ ಬೇಕಾಗಿದೆ ಅಂದ್ರೆ ನಾವು ಅಧಿಕಾರ ಹಿಡಿಯೋರಾಗಬೇಕು. ನಾವು ಅಂದ್ರೆ ಯಾರು? ನಾವು ಅಂದ್ರೆ ಮಾದಿಗರ ಜೊತೆ, S C, S T, O B C, minority ಜೊತೆ ಎಲ್ಲ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸಿಕೊಂಡಿರೋ ಮನುಷ್ಯರು ನಾವು ಅಧಿಕಾರ ಹಿಡಿಬೇಕು. ಅವಾಗ ಒಂದು ಸೈದ್ಧಾಂತಿಕ ನೆಲೆಗಟ್ಟಾಗತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಇಪ್ಪತ್ತನೇ ಶತಮಾನ ನಾವು ಇತಿಹಾಸ ಓದಬೇಕು. ಇಪ್ಪತ್ತನೇ ಶತಮಾನದ ಮನುವಾದ, ಗಾಂಧಿವಾದ ವಿರುದ್ಧ ಮೂರು ಸೈದ್ಧಾಂತಿಕ ನೆಲೆಗಟ್ಟು ಬೆಳೀತವೆ. ಒಂದು ಬಲಪಂಥಿ ಹಿಂದುತ್ವ, ಆರ್ ಎಸ್ ಎಸ್, ಸಾವರ್ಕರ್, ಅದು ನಮ್ಮದಲ್ಲ.
ಇನ್ನೊಂದು ಎಡಪಂಥಿ ಕಮ್ಯುನಿಸ್ಟ್ ಎಂ ಎನ್ ರಾಯ್, ಅದು ನಮ್ಮದಲ್ಲ. ಈ ಕಡೆ ಸತ್ಯಪಂಥ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿಂದ ಸತ್ಯಪಂಥನೇ ನಮ್ಮದು. ಆ ಸತ್ಯಪಂಥ ಪ್ರಕಾರ ಕರ್ನಾಟಕದಲ್ಲಿ ಕಟ್ಟೋದು ಬಹಳ ಮುಖ್ಯ ಇರುತ್ತೆ ಸ್ನೇಹಿತರೆ ಅಂತ ಹೇಳಿ ಇವತ್ತು ಅನೇಕರು ಮಾತಾಡೋದಿದೆ. ನಾನು ಎಂದೆಂದಿಗೂ ನಿಮ್ ಜೊತೆ ಒಳ ಮೀಸಲಾತಿ ಪರವಾಗಿ ಹೋರಾಟಕ್ಕೆ ಎಂದೆಂದು ನಿಂತ್ಕೊಂತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್, ಜೈ ಮಾದಿಗ.